ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, welcome back to my YouTube channel. ನಾವಿವತ್ತು ಏನು ಸ್ಪೆಷಲ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಇವತ್ತು ಫ್ರೈಡೇ ಆಗಿರೋದ್ರಿಂದ ghee rice ಮತ್ತು ಚಿಕನ್ ಪದಾರ್ಥವನ್ನು ಮಾಡ್ತಾ ಇದ್ದೇವೆ. ಮೊದಲು ghee ರೈಸನ್ನು ಹೇಗೆ ಮಾಡೋದು ಅಂತ ನೋಡುವ. ಮೊದಲು ಒಂದು ಪಾತ್ರೆ ಇಡಬೇಕು. ಅದು ಬಿಸಿಯಾದ ನಂತರ ಅದಕ್ಕೆ 2ರಿಂದ 3 ಸ್ಪೂನಷ್ಟು ಆಯಿಲ್ ಹಾಕಬೇಕು. ಅದೇ ರೀತಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ಅದು ಚೆನ್ನಾಗಿ ಬಿಸಿಯಾಗಲಿ. ಈಗ ಆಯಿಲ್ ಬಿಸಿಯಾಗಿದೆ. ಇದಕ್ಕೆ ಕಟ್ ಮಾಡಿಟ್ಟಿರುವ ಒಂದು ಮೀಡಿಯಮ್ ಸೈಜ್ ಇದ್ದು ಈರುಳ್ಳಿಯನ್ನು ಹಾಕ್ತಾ ಇದ್ದೇವೆ. ಈಗ ಈರುಳ್ಳಿ ಹಾಕಿದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಾಡ್ಕೊಳ್ಳಿ, ಜಾಸ್ತಿ ಕಪ್ಪಾಗುವ ತನಕ ಫ್ರೈ ಮಾಡ್ಕೊಳ್ಳೋದು ಬೇಡ. ಈಗ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ನಂತರ ಫ್ರೈ ಮಾಡಬೇಕು. ಆದ ನಂತರ ಒಂದು 4ರಿಂದ 5 ಗ್ರೀನ್ ಚಿಲ್ಲಿಯನ್ನು ತಗೊಳ್ಬೇಕು. ಅದನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕು. ನಾವಿಲ್ಲಿ 1 ಕೆಜಿ ರೈಸಿಂದ ghee rice ಮಾಡ್ತಾ ಇರೋದು. ಹಾಗಾಗಿ ನಾವಿಲ್ಲಿ 6 ಕಪ್ ನೀರು ತಗೊಳ್ತೇವೆ. ಕುಕ್ಕರಲ್ಲಿ ಮಾಡೋದಾದರೆ 5 ಕಪ್ ನೀರು ತಗೊಂಡ್ರೆ ಸಾಕಾಗ್ತದೆ. ಈಗ ನೀರು ಆ್ಯಡ್ ಮಾಡಿ ಆದ ನಂತರ ನೀರು ಕುದಿ ಬರಬೇಕು. ಈಗ ಇದಕ್ಕೆ ಸಾಲ್ಟ್ ಹಾಕಬೇಕು. 2 ಸ್ಪೂನಷ್ಟು ಸಾಲ್ಟ್ ಹಾಕಿದ್ದೇವೆ. 1 ಕೆಜಿ ಅಕ್ಕಿ ಹಾಕಿರೋದ್ರಿಂದ 2 ಸ್ಪೂನಷ್ಟು ಸಾಲ್ಟ್ ಹಾಕ್ಕೋಬೇಕು. ಈಗ ಇದು ಕುದಿ ಬರ್ತಾ ಉಂಟು, ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ರೈಸನ್ನು ಆ್ಯಡ್ ಮಾಡ್ಕೋತೇವೆ. ಈ ಸೈಡಿಂದ ನಾವು ಅಕ್ಕಿಯನ್ನು ತೊಳೆದಿಟ್ಟಿದ್ದೇವೆ ಚೆನ್ನಾಗಿ. ಈಗ ಕರೆಕ್ಟಾಗಿ ಕುದಿ ಬಂದಿದೆ. ಈಗ ಇದಕ್ಕೆ ರೈಸನ್ನು ಆ್ಯಡ್ ಮಾಡ್ಕೋತೇವೆ. ನಾವೀಗ ಇಲ್ಲಿ ಇಡೀ ಮಸಾಲೆಯನ್ನು ಹಾಕಿದ್ದೇವೆ. ಇದು ಆಪ್ಷನಲ್, ನಿಮಗೆ ಬೇಕಂತ ಹೇಳಿದರೆ ಹಾಕ್ಬೋದು, ಬೇಡ ಅಂತ ಹೇಳಿದರೆ ಹಾಕದಿದ್ದರೂ ಏನಾಗಲ್ಲ. ಇಷ್ಟ ಇದ್ದರೆ ಮಾತ್ರ ಹಾಕಿ. ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಕುದಿ ಬರ್ತದಲ್ಲ, ಆಗ ಬಾಯಿ ಮುಚ್ಚಳನ್ನಿಟ್ಟು ಬಿಡಿ. ಆನಂತರ ಸ್ವಲ್ಪ ಹೊತ್ತಾದ ನಂತರ ನೋಡಿ, ಇಲ್ಲದ್ರೆ ತಳ ತಿಳಿತದೆ ಅದಕ್ಕೆ. ಈಗ ನಾವು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ.
ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದು ghee rice ರೆಡಿಯಾಗಿದೆ. ಈಗ ನಾವು ಇನ್ನೊಂದು ಸೈಡಿಂದ ಚಿಕನ್ ಪದಾರ್ಥವನ್ನು ರೆಡಿ ಮಾಡ್ತೇವೆ. ನಾವಿವತ್ತು Naatikoli ಸಾರು ಮಾಡ್ತಾ ಇರೋದು. ಈಗ ಮೊದಲಿಗೆ ಒಂದು ಕುಕ್ಕರ್ ತಗೋಬೇಕು, ಅದು ಬಿಸಿ ಆಗಬೇಕು. ಬಿಸಿಯಾದ ನಂತರ ಒಂದು 3ರಿಂದ 4 ಸ್ಪೂನಷ್ಟು ಆಯಿಲನ್ನು ಆ್ಯಡ್ ಮಾಡ್ಕೋಬೇಕು. ಆಯಿಲ್ ಆ್ಯಡ್ ಮಾಡಿದ ನಂತರ ಅದನ್ನು ಬಿಸಿ ಆಗಲಿಕ್ಕೆ ಬಿಡಬೇಕು. ಈಗ ಆಯಿಲ್ ಬಿಸಿ ಆಗ್ತಾ ಬಂದಿದೆ. ಈಗ ನಾವು ಇದಕ್ಕೆ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾ ಇದ್ದೇವೆ. ನಾನಿಲ್ಲಿ 4 ಮೀಡಿಯಮ್ ಸೈಜಿದ್ದು ಈರುಳ್ಳಿ ತಗೊಂಡಿದ್ದೇನೆ. ಈಗ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಯನ್ನು ಫ್ರೈ ಮಾಡಿದ ನಂತರ ನಾವು ಅದಕ್ಕೆ ಟೊಮೆಟೊವನ್ನು ಆ್ಯಡ್ ಮಾಡ್ಕೋತಾ ಇದ್ದೇವೆ. ನಾನು 4 ಟೊಮೆಟೊವನ್ನು ಮೀಡಿಯಮ್ ಸೈಜ್ ತಗೊಂಡದ್ದು. ನೀವು ಬೇಕಾದರೆ 3 ಬೇಕಾದರೆ 3 ತಗೊಳ್ಬೋದು. ಈಗ ಟೊಮೆಟೊವನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಈಗ ಇದು ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಸಾಲ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೇವೆ. ಅದೇ ರೀತಿ ಟರ್ಮರಿಕ್ ಪೌಡರನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೇವೆ. ಟರ್ಮರಿಕ್ ಮತ್ತು ಸಾಲ್ಟ್ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಆದ ನಂತರ ಗರಂ ಮಸಾಲವನ್ನು ಆ್ಯಡ್ ಮಾಡ್ಕೋತೇವೆ, ಚಿಕನ್ ಮಸಾಲ ಮತ್ತು ಗರಂ ಮಸಾಲ. ಆದ ನಂತರ ಸ್ವಲ್ಪ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ಕೋತೇವೆ, 2 ಸ್ಪೂನಷ್ಟು. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ರೆಡ್ ಚಿಲ್ಲಿ ಪೇಸ್ಟನ್ನು ಆ್ಯಡ್ ಮಾಡಿ.
ಅದರ ಸ್ಮೆಲ್ಲೆಲ್ಲ ಹೋಗಬೇಕು.
ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿದರೆ ಸಾಕು. ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ, ಕಮ್ಮಿ ಬೇಕು ಅಂತ ಹೇಳಿದರೆ ಕಮ್ಮಿ. ರೆಡ್ ಚಿಲ್ಲಿ ಪೇಸ್ಟ್ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ತೊಳೆದಿಟ್ಟಿರುವ ಚಿಕನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ನೀರೆಲ್ಲ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂತೇಳಿದರೆ ಚಿಕನಲ್ಲಿ ನೀರಿರ್ತದಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳವನ್ನು ಕ್ಲೋಸ್ ಮಾಡಿ ವಿಸಲ್ ಇಡಿ. 4 ವಿಸಲ್ ಆದರೆ ಸಾಕು, ಜಾಸ್ತಿ ಬೇಡ. ವಿಸಿಲ್ ಆದರೆ ನಮ್ಮದು Naatikoli ಸಾರು ರೆಡಿ ಆಗ್ತದೆ. ನೋಡಿ, ಈಗ ಫ್ರೈಡೇ ಸ್ಪೆಷಲ್ ghee rice ಹಾಗೂ Naatikoli ಸಾರು ರೆಡಿಯಾಗಿದೆ. ನಾವಿಲ್ಲಿ ಹಣ ತಗೊಂಡಿದ್ದೇವೆ, ನೀವು ಬೇಕಾದರೆ ತಗೊಳ್ಬೋದು, ಇಲ್ಲಾಂದರೆ ಏನಾಗಲ್ಲ. ಸ್ಪ್ರೈಟ್ ಬೇಕಾದರೆ ಸ್ಪ್ರೈಟ್ ತಗೊಳ್ಬೋದು. ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ ಆಲ್ ಅಂತ ಕೊಡಿ. ನಾವು ಮುಂದೆ ಯಾವುದೇ ರೀತಿಯ ರೆಸಿಪೀಸ್ ಮಾಡಿದರೆ ನಿಮಗೆ ಮೊದಲು ನೋಟಿಫಿಕೇಷನ್ ಸಿಗ್ತದೆ. ಸ್ಕಿಪ್ ಮಾಡದೆ ನಮ್ಮ ವಿಡಿಯೋವನ್ನು ಫುಲ್ ನೋಡಿ ಅಂತ ಹೇಳ್ತಾ ನಾವು ನಮ್ಮ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಟಾಟಾ, ಬಾಯ್, ಅಸ್ಸಲಾಮು ಅಲೈಕುಮ್.